Makara Sankranti ನಿಮಿತ್ಯ ಪವನ್ ಕಣಗಲಿ ಫೌಂಡೇಶನ್ ವತಿಯಿಂದ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಮಟ್ಟದ ಗಾಳಿಪಟ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಸ್ಪರ್ಧೆಯಲ್ಲಿ ಮಕ್ಕಳು ಬಣ್ಣ ಬಣ್ಣದ ಗಾಳಿಪಟಗಳನ್ನು ಹಾರಿಸುವ ಮೂಲಕ ಕಾರ್ಯಕ್ರಮಕ್ಕೆ ರಂಗು ತುಂಬಿದ್ರು. ಸಂಕೇಶ್ವರ ಪಟ್ಟಣದ ಹೊರವಲಯದ ಕೊಳಲಗುತ್ತಿ ಗುಡ್ಡದ ಮೇಲೆ ಹಲವು ಕಡೆಗಳಿಂದ ಗಾಳಿಪಟ ಸ್ಪರ್ಧೆಯಲ್ಲಿ ಮಕ್ಕಳು ಪಾಲ್ಗೊಂಡು ವಿವಿಧ ಗಾಳಿಪಟಗಳನ್ನು ಹಾರಿಸಿ ಬಾನಂಗಳದಲ್ಲಿ ಚಿತ್ತಾರ ಮೂಡಿಸುವುದನ್ನು ಜನರು ಕಣ್ತುಂಬಿಕೊಂಡ್ರು. ವಿಶೇಷವಾಗಿ ಲಿಂಗೈಕ್ಯ ಶ್ರೀ ಸಿದ್ದೇಶ್ವರ ಶ್ರೀಗಳು, ಡಾ! ಪುನೀತ್ ರಾಜ್‌ಕುಮಾರ್, ಸ್ವಾತಂತ್ರ್ಯ ಸೇನಾನಿ ಅಪ್ಪಣ್ಣಗೌಡ ಪಾಟೀಲ, ಪುಷ್ಪಾ ಚಿತ್ರ ನಟ ಅಲ್ಲು ಅರ್ಜುನ್ ಇರುವ ಗಾಳಿಪಟಗಳನ್ನು ಈ ಉತ್ಸವದಲ್ಲಿ ನೋಡುಗರ ಗಮನ ಸೆಳೆದ್ವು. ಅಂತಾರಾಷ್ಟ್ರೀಯ ಗಾಳಿಪಟ ಎಕ್ಸ್ಪರ್ಟ್ ಪ್ರಸನ್ನ ಮಿಶ್ರಕೋಟಿ ಅವರು ತಮ್ಮ ವಿಶಿಷ್ಟವಾದ ಸ್ಟಂಟ್ ಗಾಳಿಪಟ ಹಾರಿಸುವ ಮೂಲಕ ಸ್ಪರ್ಧೆಯಲ್ಲಿ ಆಕರ್ಷಣೆಯ ಬಿಂದುವಾದ್ರು. ಹುಬ್ಬಳ್ಳಿಯ ರೆಡ್ ಎಫ್ಎಂ ನಿರೂಪಕಿ ಆರ್ ಜೆ ಮಾಧುರಿ ಮಾತನಾಡಿ, ನಾಡಿನ ಪಾರಂಪರಿಕ ಸಂಸ್ಕೃತಿಯನ್ನು ಉಳಿಸುವ ಕೆಲಸವನ್ನು ಪವನ್ ಕಣಗಲಿ ಫೌಂಡೇಶನ್ ಮಾಡುತ್ತಿದೆ ಎಂದ್ರು.
ವರ್ಷದ ಆ, ಅದ್ಭುತವಾಗಿ ನೆರವೇರಿಸಿರುವಂತಹ ಗಾಳಿಪಟ ಉತ್ಸವ ಅಂಡ್ ನಾನು ಇಲ್ಲಿ ಬಂದು ಭಾಗವಹಿಸಿರೋದು ನನಗಂತೂ ಖುಷಿ ಕೊಡ್ತಾ ಇದೆ. ಸೊ ಗಾಳಿಪಟ ಹಾರಿಸುವಂತ ಉತ್ಸವದಲ್ಲಿ ತುಂಬಾ ಜನ, ಸಾಕಷ್ಟು ಜನ ವರ್ಷದಿಂದ ವರ್ಷಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಯ್ತು. ಅದೊಂದು ಖುಷಿ ಕೊಡುವ ವಿಚಾರ. ಯಾಕೆಂದ್ರೆ ಈ ಗಾಳಿಪಟ ಉತ್ಸವ ಈಗೆಲ್ಲೂ ಕಾಣೋದಿಲ್ಲ ಹಳ್ಳಿಗಳಲ್ಲಿ, ಅಥವಾ ಇಂತಹ ಒಂದು ಕೆಲವೊಂದು ಆ, ಸ್ಪರ್ಧೆಯನ್ನ ಏರ್ಪಡಿಸಿದ್ರೆ ಮಾತ್ರ ಗಾಳಿಪಟವನ್ನ ಹಾರಿಸೋದಕ್ಕೆ ಬರ್ತಾರೆ. ಬಟ್ ಇದು ನಮ್ಮ ಕಲೆ, ನಮ್ಮ ಪದ್ಧತಿ, ಆಚರಣೆ, ವಿಚಾರಗಳನ್ನ ಮುಂದೆ ತರೋದಕ್ಕೆ ಕಣಗಲಿ ಫೌಂಡೇಶನ್ ಅವರು, ಅದು ಸ್ಪೆಷಲಿ ಪವನ್ ಕಣಗಲಿ ಸರ್ ಅವರು ನೆರವೇರಿಸಿರೋದಕ್ಕೆ ಖುಷಿ ಕೊಡ್ತಾ ಇದೆ. ಅಂಡ್ ಇದೇ ರೀತಿ ಇನ್ನು ಸಾಕಷ್ಟು ವರ್ಷಗಳು ಬರ್ಲಿ ಅಂಡ್ ನಾನು ಕೂಡ ಇದರಲ್ಲಿ ಭಾಗಿಯಾಗ್ಬೋದು ಅಂತ ಅನ್ಕೊಳ್ತೀನಿ.
ಗಾಳಿಪಟ ಸ್ಪರ್ಧೆಯ ಆಯೋಜಕರಾದ ಪವನ್ ಕಣಗಲಿ ಮಾತನಾಡಿ, ಗಾಳಿಪಟ ಸ್ಪರ್ಧೆಯು ಮಕ್ಕಳ ಹಬ್ಬವಾಗಿದ್ದು, ಮಕ್ಕಳು ತಾವೇ ತಯಾರಿಸಿದ ಗಾಳಿಪಟ ಹಾರಿಸುವುದಕ್ಕೆ ನಾವು ಹೆಚ್ಚಿನ ಒತ್ತು ನೀಡುತ್ತಿದ್ದೇವೆ ಎಂದ್ರು.
ಸಿಕ್ಕೈತಿ ಈ ಸಲ. ನಾನು ಕೂಡ ಈಗ ಆರು ವರ್ಷ ಆತು ಎಲ್ಲಾ ಕಡೆ ತಿರುಗಾಡ್ಕೊತ ಅದನು. ಬೆಳಗಾವ್ ಆಗ್ಲಿ, ಹುಬ್ಳಿಗೂ ಹೋಗಿ ಬಂದನ್ನ. ಅಲ್ಲಿ ಕೂಡ ಗಾಳಿಪಟ ಸ್ಪರ್ಧೆಗಳು ಮಾಡ್ತಾರೆ. ಬಾಗಲಕೋಟ, ನಿಪ್ಪಾಣಿ ಅಲ್ಲಿ ಯಾವುದು ಕೂಡ ಈ ಟೈಪ್ ಅರೇಂಜ್ಮೆಂಟ್ ಇರುವುದಿಲ್ಲ. ಹುಡುಗರಿಗೆ ಸ್ವತಃ ತಯಾರು ಮಾಡಕ್ ಹಚ್ಚೋದ, ಪಾರಂಪರಿಕವಾಗಿ ಹಾರಕ್ ಹಚ್ಚೋದ, ಹಂಗೇನಿಲ್ಲ. ರೆಡಿಮೇಡ್ ಪತಂಗಗಳು ಸಿಗ್ತಾವ ಅಲ್ಲಿ, ಅವ್ನ ತಗೊಂಡ್ ಹಾರಿಸ್ತಾರು. ಟೆಕ್ನಿಕ್ ಕಲ್ಸುದಿಲ್ಲ, ಏನಿಲ್ಲ. ಆ ಟೈಪ್ ಆಗಬಾರ್ದಾಗೈತಿ. ಎಲ್ಲರಿಗೂ ಈ ನಿಮ್ಮ ಮಾಧ್ಯಮದಿಂದ ಹೇಳಕ್ ಇಚ್ಛೆ ಪಡ್ತಾನು. ಇದಕ್ಕೆ ಹುಡುಗರದನ ಉತ್ಸಾಹ ಐತಿ. ಸೊ ಈ ಉತ್ಸವದಾಗ ಹುಡುಗರ ಭಾಗವಹಿಸ್ ಭಾಗವಹಿಸ್ಬೇಕಾದ್ರ ಪಾರಂಪರಿಕವಾಗಿ ಹೆಂಗ ಗಾಳಿಪಟ ತಯಾರು ಮಾಡೋದಾಗ್ಲಿ, ಅವ್ರ ಹಾರಿಸೋದಾಗ್ಲಿ, ಇದ್ರ ಬಗ್ಗೆ ತರಬೇತಿ ಕೊಟ್ಟ ಎಲ್ಲಾ ಕಡೆ ಈ ಮಾದರಿದಾಗನ ಗಾಳಿಪಟ ಆಗ್ಲತ್ತ ನಮ್ದು ಇಚ್ಛೆ ಐತಿ. ಜಿಲ್ಲಾ ಮಟ್ಟದ ಮಾಡಿದ್ರು ಸಹಿತ ನಾವು ಅದಕ್ಕೆ ಹೆಚ್ಚಿನ ಒತ್ತು ಕೊಟ್ಟ ಆ ಟೈಪ್ ಮಾಡ್ಬೇಕಂತ ವಿಚಾರ.
ನಂತರ ಪವನ್ ಕಣಗಲಿ ಫೌಂಡೇಶನ್ ಸಂಸ್ಥಾಪಕರಾದ ಪವನ್ ಕಣಗಲಿ ಸೇರಿದಂತೆ ಗಣ್ಯರಿಂದ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು. Sachin Kamble, K N N news, Hukkeri.